Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಥರ್ಸ್ಡೇ ಮತ್ತು ಫ್ರೈಡೇ ವ್ಲಾಗ್ ಆಗಿರುತ್ತೆ. ನಾನು ಅಮ್ಮನ ಮನೆಗೆ ಹೋಗಿದ್ನಲ್ವ, ಇನ್ನು ಅಲ್ಲಿಂದ ನಾನು ಥರ್ಸ್ಡೇ ಮಧ್ಯಾಹ್ನ ಹಾಗೆ ಅಕ್ಕನ ಮನೆಗೆ ಬಂದೆ. ಇನ್ನು ನಂದು ಓಟ್ ಇರೋದು ಇಲ್ಲೇ, ಎಲೆಕ್ಷನ್ ಟ್ವೆಂಟಿ ಸಿಕ್ಸ್ ಇದೆ ಅಲ್ವಾ ಫ್ರೈಡೇ, ಅದಕ್ಕೋಸ್ಕರ ನಾನು ಇಲ್ಲಿ ಅಕ್ಕನ ಮನೆ ಹತ್ರ ಬಂದೆ. ಓಟ್ ಹಾಕ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿ ಇಲ್ಲೇ ಬಂದಿದ್ದೀನಿ ಅಕ್ಕನ ಮನೆಗೆ. ಇನ್ನು ಈವ್ನಿಂಗ್ ಆಗಿರೋದ್ರಿಂದ ಮಕ್ಕಳನ್ನ ಟೆರಸ್ ಮೇಲೆ ಕರ್ಕೊಂಬಂದು ಆಟ ಆಡಿಸ್ತಾ ಇದ್ದೀನಿ.
ಅಂತ ಇವತ್ತು ಗಾಳಿಪಟ ಬೇಕು ಬೇಕು ಅಂತ ಆಟ ಮಾಡ್ತಿದ್ದಾರೆ. ಗಾಳಿಪಟ ಕೊಡ್ಸಿದೀನಿ, ಆ ತೋರಿಸ್ತೀನಿ ರೀ ಹೆಂಗ್ ಆಟ ಆಡ್ತಿದ್ದಾರೆ ಅಂತೇಳಿ. ಇವನು ನಮ್ಮ ಅಕ್ಕನ ಮಗ ವರುಣ್ ಅಂತ. ಇವನೇ ಸಿಕ್ಕಾಪಟ್ಟೆ ಆಟ ಮಾಡಿದ್ದು ಗಾಳಿಪಟ ಬೇಕು ಅಂತ. ಅದು ನೋಡಿದ್ರೆ ಆರ್ತಾನೆ ಇಲ್ಲ ಅದು. ಈ ಹುಡುಗಿ ನೋಡ್ರಿ, ಇನ್ನ ಮೇಲಕ್ಕೆ ಹತ್ತುತ್ತಾನೆ ಇದ್ದಾಳೆ ಆ ಹುಡುಗಿ. ಇನ್ನೆಲ್ಲ ಹತ್ತುತ್ತೀಯ? ಎಲ್ಲ ಹತ್ತಿದ್ರು ಅದ್ರ ಮೇಲಕ್ಕೆ ಆರಲ್ಲ ಅದು ಅಷ್ಟೇ. ಅದು ಡೂಪ್ಲಿಕೇಟ್ ಗಾಳಿಪಟ ಅಂತ ಅದು. ಹ್ಞೂ ನಿನಗ ಇದು ನೋಡಿ ನಮ್ಮ ಮರಿ ಸುಮ್ಮನೆ ಆರ್ಸೋದೇ ಬೇಡ ಅಂತ ಹೇಳಿ ಕೈಯಲ್ಲೇ ಇಟ್ಕೊಂಡಿದ್ದಾಳೆ ಈ ಹುಡುಗಿ. ಹ್ಞೂ ನಮ್ ಗ ನಮ್ ಗಮ್ಯ ಅಂತೂ ಗಾಳಿಪಟ ಆರ್ಸಕ್ ಬರಲ್ಲ ಅಂತ ಹೇಳಿ ಸುಮ್ಮನೆ ಸೈಲೆಂಟಾಗಿ ಕೆಳ ಎತ್ತಿಟ್ಟು ಬಂದಿದ್ದಾಳೆ. She is good girl Gamya.
ನಮ್ಮ ಮಾಮ ಅವರು ಮನೆ ಕಟ್ಟಿಸ್ತಾ ಇದ್ದಾರೆ, ನಮ್ಮ ಅಮ್ಮ ತಮ್ಮ ಅವರು ಓನ್ ಬ್ರದರು. ಇನ್ನು ಅವರು ಹೊಸ ಮನೆ ಕಟ್ಟಿಸ್ತಿದಾರ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀನಿ. ಈ ಮನೆ ಕಟ್ಸ್ತಿರೋದು ಟ್ವೆಂಟಿ ಫಾರ್ಟಿ ಸೈಜಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಮಂತಲ್ಲಿ ಇನೋಗ್ರೇಷನ್ ಇದೆ. ಸೊ ಆವಾಗ ನಾನು ಮನೆ ಫುಲ್ ನಾನು ನಿಮಗೆ ತೋರಿಸ್ತೀನಿ.
ಮನೆ ಇವ್ರು ನಮ್ಮ ಮಾಮನ ಮಗ ಮನೋಜ್ ಅಂತ. ಇವ್ರು ಕೂಡ ಯೂಟ್ಯೂಬರೇ.
ಅಷ್ಟು ದೊಡ್ಡ ಯೂಟ್ಯೂಬರ್ ಅಲ್ಲ ಇವ್ರು, ಅಷ್ಟು ದೊಡ್ಡ ಯೂಟ್ಯೂಬರ್ ಅಲ್ಲ,
ಹ್ಮ್ ಅಂದ್ರೆ ಇವ್ ಇವ್ರದ್ದು ಆಲ್ರೆಡಿ ಎರಡು ಚಾನಲ್ ಇದೆ.
ಇನ್ನ ಈಗ ಸ್ಟಾರ್ಟ್
ಅದನ್ನೆಲ್ಲ ಬಿಟ್ಬಿಟ್ಟು ಇವಾಗ ಮತ್ತೆ ಹೊಸದಾಗಿ ಚಾನಲ್ ಕ್ರಿಯೇಟ್ ಮಾಡ್ತಿದ್ದಾರೆ. ಅದಕ್ಕೆ ಫುಲ್ ಕಂಪ್ಲೀಟ್ ಆಗಿ
ಮಾಡೋಣ. ರಿಸಲ್ಟ್ ಏನ್ ಬರುತ್ತೆ ಅಂತ ನೋಡೋಣ.
ಸೊ ಯಾವ ತರ
ಸಪೋರ್ಟ್ ಇರಬೇಕು. ಯಾವ ತರ ಕಂಟೆಂಟು ಅದೆಲ್ಲ ಇನ್ನೂ ಸ್ವಲ್ಪ ಡಿಸೈಡ್ ಮಾಡಿಲ್ಲ, ಡಿಸ್ಕಷನ್ ಅಲ್ಲಿ ಇದೆ.
ಓಕೆ ಹ್ಮ್
ಬಟ್ ನೋಡೋಣ ಫಸ್ಟ್ ವಿಡಿಯೋಸ್ ಬರುತ್ತೆ
ಈಗ ಮನೆ ಕಟ್ಸಿದಾರಲ್ವಾ, ಸೊ ಮೇಲ್ಗಡೆನು ಅವನ್ಗೆ ಅಂತ ಸಪ್ರೇಟ್ ಆಗಿ ಒಂದು ರೂಮ್, ಅಂದ್ರೆ ಯೂಟ್ಯೂಬ್ಗೆ ಅಂತ ಹೇಳಿ ಒಂದು ರೂಮ್ ನ ಕ್ರಿಯೇಟ್ ಮಾಡ್ಕೊಂಡು ಡಿಸೈನ್ ಡಿಸೈನ್ ಆಗಿ ಆಮೇಲೆ ಅವನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋ ಪ್ಲಾನ್ ಇದೆ.
ಮಾಡೋಣ. ಸೊ ಎಲ್ಲ ವಿಡಿಯೋಸ್ ಅಲ್ಲಿ ಗೊತ್ತಾಗುತ್ತೆ. ಇನ್ನು ಎಕ್ಸಿಕ್ಯೂಷನ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ.
ಸಖತ್ತಾಗಿ ಮಾಡ್ತಾನೆ ವಿಡಿಯೋಸ್ ಅಂತೂ.
ನಿಮ್ ಸಪೋರ್ಟ್ ಇರಲಿ.
ಒಂದು ಚಾನಲ್ ಎಷ್ಟು ಏಯ್ಟಿ ಕೆ ಸಬ್ಸ್ಕ್ರೈಬರ್ಸ್ ಅಲ್ಲ,
ಇನ್ನು ಒಂದು ಟ್ವೆಲ್ ಕೆ ಸಬ್ಸ್ಕ್ರೈಬರ್ಸು
ಇನ್ನೊಂದು ಏಯ್ಟಿ ಕೆ ಸಮಥಿಂಗ್ ಏನೋ ಇದೆ ಶಾರ್ಟ್ಸ್ ಚಾನಲ್. ಆ ಏಯ್ಟಿ K eighty K plus ಆಗಿದೆ.
ವ್ಯೂಸ್ ಅಷ್ಟೇ.
ಬಟ್ ಇವನು ಬಿಟ್ಬಿಟ್ಟ ಮಾಡೋದು ಶಾರ್ಟ್ ವಿಡಿಯೋಸು. ಇವ್ರಿಗೆ ಮೇನ್ ರೋಡಿಂದ ತುಂಬಾ ಒಳಗಡೆ ಇದೆ, ಬಟ್ ಸಕ್ಕತ್ತಾಗಿದೆ. ಎಷ್ಟು ಪೀಸ್ಫುಲ್ ಆಗಿದೆ ಅಂದ್ರೆ ಏರಿಯಾ ಅಷ್ಟು ಪೀಸ್ಫುಲ್ ಆಗಿದೆ. ಹಸುಗಳೆಲ್ಲ ಇದೆ ಇಲ್ಲಿ, ಒಂಥರ ವಿಲೇಜ್ ಅಟ್ಮಾಸ್ಫಿಯರ್ ಸಖತ್ತಾಗಿದೆ.
ನೋಡಿ, ಇವತ್ತು ಎಲೆಕ್ಷನ್ ವೋಟ್ ಹಾಕಕ್ಕೆ ಹೋಗ್ತಾ ಇದೀವಿ ನಾನು, ನನ್ನ ಕಸಿನ್. ಹಾಯ್ ಮಾಡು ಗೀತಾ. ಇವಳ ಹೆಸರು ಗೀತಾ ಅಂತ, ನಮ್ಮ ಮಾಮನ ಮಗಳು.
ಇಲ್ಲಿ ರೈಟ್ ಸೈಡಲ್ಲಿ ನೋಡ್ತಿದ್ದೀರಲ್ವ, ಅದೇ ದೊಡ್ಡಣ್ಣ ಅವ್ರ ಮನೆ. ಅಲ್ಲಿ ಕೂತಿದ್ದಾರೆ ನೋಡಿ ದೊಡ್ಡಣ್ಣ ಅವರು, ಆರಾಮಾಗಿ ಮರದ ಕೆಳಗಡೆ ಕೂತ್ಕೊಂಡಿದ್ದಾರೆ. ನನ್ನ ಕಸಿನ್ಗೆ ಸ್ವಲ್ಪ ಕ್ಲೋಸು, ಮಾತಾಡಿಸ್ತಾರೆ. ನಾನೇನು ಮಾತಾಡ್ಸೋಕೆ ಹೋಗಿಲ್ಲ, ಅವಳು ಮಾತಾಡ್ಸಿದ್ಲು. ಇನ್ನು ಸ್ಕೂಲ್ ಹತ್ರ ಬಂದ್ವಿ ಓಟ್ ಹಾಕೋಣ ಅಂತ ಹೇಳಿ ಓಟ್ ಹಾಕ್ಬಿಟ್ಟು ಬಂದೆ.
ನೋಡಿ, ನನ್ನ ವೋಟ್ ಮುಗೀತು, ವೋಟ್ ಹಾಕ್ಬಿಟ್ಟು ಬಂದೆ. ಗವ್ಯ ಚಾನು.
ಆ್ಯಕ್ಚುಲಿ ನಮ್ಮ ಮಾಮನ ಮಗಂದು ಮದುವೆ ಇದೆ ಸ್ಯಾಟರ್ಡೆ ಸಂಡೇ. ಅವ್ರು ಬಂದು ನಮ್ಮ ಡ್ಯಾಡಿ ಸೈಡ್ ಆಗ್ತಾರೆ. ಇನ್ನು ಮದುವೆಗಂತೂ ಹೋಗೋಕ್ಕಾಗಲ್ಲ ಈ ಬಿಸಿಲಲ್ಲಿ ಅಂತ ಹೇಳಿಬಿಟ್ಟು ಸುಮ್ಮನೆ ಅವನ್ನ ಹೋಗಿ ಮಾತಾಡ್ಸ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಅವನ ಮದುವೆ ನಡೀತಿರೋದು ಹೊಸಪೇಟೆಯಲ್ಲಿ. ಇನ್ನು ಅಷ್ಟು ದೂರ ಬ್ಯಾಂಗ್ಳೂರಿಂದ ಹೋಗ್ಬೇಕಂದ್ರೆ ಮಿನಿಮಮ್ ಸಿಕ್ಸ್ ಅವರ್ಸ್ ಆಗುತ್ತೆ. ಇನ್ನು ಈ ಮಕ್ಕಳನ್ನ ಹಿಡ್ಕೊಂಡು ಬಿಸಿಲಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಇನ್ನು ಸುಮ್ಮನೆ ಡ್ರಾಪ್ ಆಗಿಬಿಟ್ಟೆ ನಾನು. ಬಟ್ ಹೋಗೋಕ್ಕೆ ತುಂಬ ಇಂಟ್ರೆಸ್ಟ್ ಇತ್ತು, ಮಕ್ಕಳನ್ನ ಹಿಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಡ್ರಾಪ್ ಆದೆ. ಇನ್ನು ಸೊ ಇನ್ನು ಬೇಜಾರಾಗ್ತಾನೆ ಅವನು ಅಂತ ಹೇಳಿಬಿಟ್ಟು ಮನೆ ಹತ್ರ ಹೋಗಿ ಹಾಗೆ ಮಾತಾಡಿಸ್ಕೊಂಡು ಸುಮ್ಮನೆ ಬಂದುಬಿಟ್ಟೆ ವಾಪಸ್ ಮನೆಗೆ. ಇನ್ನು ಎಲ್ಲರೂ ಮನೇಲಿ ಕೂತ್ಕೊಂಡು ಹಾಗೆ ಫೋಟೋಸ್ ವೀಡಿಯೋಸ್ ಎಲ್ಲ ತಗೊತಾ ಇದ್ವಿ. ಇವನ್ ಫೋಟೋಸ್ ಮಾತ್ರ ತುಂಬ ಚೆನ್ನಾಗಿ ತೆಗಿತಾನೆ ಕ್ಯಾಮ್ರಾ ಇಟ್ಕೊಂಡು. ನಂದು ಮೆಟರ್ನಿಟಿ ಫೋಟೋಶೂಟ್ ಕೂಡ ಇವನೇ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡ್ತಾನೆ. ಇವಾಗಲೂ ನೋಡಿ ಎಲ್ಲರೂ ಫೋಟೋಸ್ ತೆಗಿತಾ ಇದ್ದಾನೆ.
ಮದ್ವೆ ಮನೆಗೆ ಬಂದಿದೀವಿ.
ನಿನಗೆ ನಾನು ಕಾಲ್ ಮಾಡೋಕ್ಕೆ ಎಲ್ಲ ಟ್ರೈ ಮಾಡಿದೆ, ನಿಮ್ಮ ಅಣ್ಣನ ನಂಬರ್.
ಇವನೇ ಮದ್ವೆ ಗಂಡ ಚಿನ್ನು ಅಂತ. ಮದ್ವೆ ಗಂಡ, ಮದ್ವೆ ಇವಂದು ನಾಳೆ ನಾಡಿದ್ದು. ಮದ್ವೆಗೆ ಹೋಗ್ತಿಲ್ಲ ನಾನು, ಅದಕ್ಕೆ ಇಲ್ಲಿ ಬಂದಿದ್ದೀನಿ. ಜಸ್ಟ್ ಹಂಗ ಹಾಯ್ ಮಾಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾಯ್ ಮಾಡೋ ಚಿನ್ನು.
ಅಲ್ಲ, ಈ ಬ್ಲಾಗಲ್ಲಿ ಹೆಂಗಿರುತ್ತೆ ಗೊತ್ತಾ, ಇವನೇ ಮದ್ವೆ ಗಂಡ. ನೀನ್ ಹೇಳಿದ್ಯೋ ಹಂಗೇನೆ ಅಲ್ಲಿ.
ಹೇಳಿಲ್ಲ ಹೋಗ್ತೀನಿ ಅಂತ.
ಹೆಂಗೆ ಹೇಳಿದ್ದು?
ಮನೇಲಿ ಕಸಿನ್ಸ್ ಜೊತೆ ಜಾಯ್ನ್ ಆದರೆ ಆ ಎಂಟರ್ಟೈನ್ಮೆಂಟೇ ನೆಕ್ಸ್ಟ್ ಲೆವೆಲ್ ಇರುತ್ತಲ್ವ. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಸಿಸ್ಟರ್ಸ್ ಎಲ್ಲ ಮೆಹಂದಿನ ಈ ಥರ ನೀಟಾಗಿ ಡಿಸೈನ್ ಮಾಡಿ ಫೋಟೋಸ್ ಎಲ್ಲ ತಗೊಂಡು, ಅಂದರೆ ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ ಆ ಥರ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಇವಾಗ ಎಲ್ಲ ಕೂತ್ಕೊಂಡು ಮೆಹಂದಿ ಹಾಕ್ಕೊತಾ ಇದ್ದಾರೆ. ಮದುವೆ ಮನೆ ಅಂತೂ ಫುಲ್ ಕಳಕಳ ಅಂತ ಇದೆ. ಇನ್ನು ಅವ್ನು ಬೇಜಾರಾಗ್ತಾನೆ ಮದುವೆಗೆ ಹೋಗಿಲ್ಲ ಅಂತ ಹೇಳಿ ನಾನು ಸುಮ್ಮನೆ ಹಂಗೆ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿ ಬಂದೆ.
ಇಲ್ಲಿ ಇಲ್ಲಿ ಇಲ್ಲಿ.
ನಾನು ಇಲ್ಲಿ ಸಿಂಪಲಾಗೆ ನಮ್ಮ ಮಕ್ಕಳಿಗೆ ಮೆಹಂದಿನ ಹಾಕ್ತಾ ಇದ್ದೀನಿ. ನನಗೂ ಅಷ್ಟೊಂದು ಬರಲ್ಲ, ಗೂಗಲಲ್ಲಿ ಫೋಟೋಸ್ ನೋಡಿಕೊಂಡು ಹಾಕ್ತೀನಿ ಸಿಂಪಲ್ ಡಿಸೈನ್ಸು. ಇನ್ನು ಎಲ್ಲರೂ ಫುಲ್ ಮೆಹಂದಿಯಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ.
ಹೋಗ್ತಾ ಇದೀವಿ ನಾನು, ಮನೋಜ್ ಕುಮಾರ್.
ಸೊ ಗೈಸ್, ಎಲ್ಲ ಮದ್ವೆ ಫಂಕ್ಷನ್ಸ್ಗೆ ತಯಾರಿ ಆಗಿದೆ.
ಮದ್ವೆ ಆ
ಸೊ ಬೆಳಗ್ಗೆ ಅರ್ಶನ ಶಾಸ್ತ್ರ ಆಗಿದೆ. ನಾನು ಮೋಸ್ಟ್ಲಿ ನೈಟ್ ಅಂತ ಅನ್ಕೊಂಡಿದ್ದೆ, ಬಟ್ ಬೆಳಗ್ಗೆನೆ ಆಗೋಗಿದೆ.
ಹ್ಮ್ ಇವಾಗ ಮೆಹಂದಿ ನಡೀತಾ ಇದೆ.
ಸೊ ನಾಳೆ ಮದುವೆ ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ, ಸೊ ನೋಡಿ.
ಬಟ್ ಬಳ್ಳಾರಿ ಸೈಡ್ ಅಲ್ಲ, ಸಿಕ್ಕಾಪಟ್ಟೆ ಬಿಸಿಲು, ಅದಕ್ಕೆ ಹೋಗಲ್ಲ ಮದ್ವೆಗೆ.
ಆ್ಯಂಡ್ ತುಂಬಾ ಎಂಜಾಯ್ಮೆಂಟ್ ಇರುತ್ತೆ. ತುಂಬಾ ದೂರ ಇರುತ್ತೆ, ಬಟ್ ಬಿಸಿಲು ಕೂಡ ಇರುತ್ತೆ. ಇರ್ಲಿ, ಬಿಸಿಲು ಅಂದ್ರೆ ಮಂಟಪದ ಒಳಗಡೆ ಅಲ್ವಾ ಮದ್ವೆ ಆಗೋದು, ತುಂಬಾ ಚೆನ್ನಾಗಿರುತ್ತೆ, ಅಲ್ಲೇನು ಬಿಸಿಲಿರಲ್ಲ.
ಹಾ, ಇನ್ನು ಹೋಗ್ಬಿಟ್ಟೆ ಗಮ್ಯ. ಇದು ಚಪ್ರ ಎಲ್ಲ ಹಾಕಿದ್ದಾರೆ ಚೆನ್ನಾಗಿ.
ಗಮ್ಯ ಗೀತಾ ಒಂದು ಅರ್ಧ ರೋಡಿಗೆ ನಡ್ಕೊಂಡು ಬರ್ತಾ
ಗಮ್ಯ ಗವಿ ಇಬ್ರು ಆಲ್ರೆಡಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅಣ್ಣಂಗೆ ಸ್ಪೇಸ್ ಕೊಡ್ಲಿ ಸ್ವಲ್ಪ. ಇರು ಇರು ಇರು, ಹುಷಾರು ಹುಷಾರು. ಗಮ್ಯ ಒಬ್ಳೆ ಹತ್ತಿದ್ದಾಳೆ. ಹ್ಮ್
ಇವಾಗ ಟೈಮ್ ಬಂದು ಫೈವ್ ಓ ಕ್ಲಾಕ್ ಆಗ್ತಿದೆ. ನಾವಿರೋದು ನಾಗಸಂದ್ರ ಮೆಟ್ರೋ ಸ್ಟೇಷನ್. ಇಲ್ಲಿಂದ ನಾವು ಫುಲ್ ಲಾಸ್ಟ್, ಈ ಲಾಸ್ಟಿಂದ ಆ ಲಾಸ್ಟ್ಗೆ ಹೋಗಬೇಕು, ವೈಟ್ ಫೀಲ್ಡ್ ಮೆಟ್ರೋ ಸ್ಟೇಷನ್ಗೆ ಹೋಗಬೇಕು. ಇನ್ನು ಅಲ್ಲಿಂದ ಬಸ್ ಹತ್ಕೊಂಡು ನಮ್ಮ ಮನೆಗೆ ಹೋಗಬೇಕು.
Metro. Hi
White colour, white colour.
hi Gamya Gavya.
ಇನ್ನು ಇವತ್ತು ಎಲೆಕ್ಷನ್ ಆಗಿರೋದ್ರಿಂದ ಅಷ್ಟೊಂದು ರಶ್ ಇರಲಿಲ್ಲ. ಬಸ್ ಆಗಲಿ ಆ್ಯಂಡ್ ಮೆಟ್ರೋ ಆಗಲಿ ತುಂಬ ಖಾಲಿನೇ ಇತ್ತು. ನಮಗಂತೂ ಸೀಟೆಲ್ಲ ಸಿಕ್ತು, ಆರಾಮಾಗೆ ಹೋದ್ವಿ ನಾವು. ಇನ್ನು ನಮ್ಮ ಮಕ್ಕಳಂತೂ ಆಚೆ ನೋಡ್ತಾ ಇದ್ದಾರೆ ನೋಡಿ ಎಷ್ಟು.
ನಾನು ಗಮ್ಯ ಇಬ್ರು dosa ತಗೊಂಡ್ ಬರಕ್ಕೆ ಬಂದಿದ್ದಾಯ್ತು.
Masala
ಏನ್ ಬೇಕು ಗಮ್ಯ?
masala dosa, masala dosa.
masala dosa ಮತ್ತೆ ಪ್ಲೈನ್ ದೋಸೆ.
ಗವ್ಯ ಅಪ್ಪಗೆ ಪೆನ್ ದೋಸೆ, ಗವ್ಯಗೆ ಆನಿಯನ್ ದೋಸೆನಾ?
ಹ್ಮ್ <laughs> ಸೊ ಎಲ್ಲರೂ ಇವತ್ತು ದೋಸೆ ತಿನ್ಕೊಂಡು ನೈ
ಮನೇಲಂತೂ ಏನೂ ತರಕಾರಿ ಇರಲಿಲ್ಲ. ಒನ್ ಮಂತ್ ಆಯ್ತಲ್ವ ಊರಿಗೆ ಹೋಗಿ. ನಮ್ಮ ಹಸ್ಬೆಂಡು ಅಡುಗೆ ಮಾಡ್ಕೊಳ್ಳಲ್ಲ, ಸೊ ಅದಕ್ಕೋಸ್ಕರ ಅವ್ರೇನು ತರಕಾರಿ ಇಟ್ಟಿರಲಿಲ್ಲ. ಇನ್ನೇನು ಮಾಡೋದು ಅಂತ ಹೇಳಿ ಇನ್ನು ಹೋಟೆಲ್ಗೆ ಹೋಗ್ಬಿಟ್ಟು ಎಲ್ಲರೂ ದೋಸೆ ತಿಂತಾ ಇದ್ದೀವಿ.
ಗವ್ಯ ಇಷ್ಟು ನಿಧಾನಕ್ಕೆ ತಿಂತಿದ್ದಾಳೆ ಗವ್ಯ. ಖಾಲಿ ಮಾಡು ಬೇಗ ಬೇಗ. ಗವ್ಯ ಏನ್ ತಿಂತಿದ್ಯಾ ಗವ್ಯ?
ದೋಸೆ.
ಓಕೆ, ತಿನ್ನು ತಿನ್ನು.
ಇನ್ನು ಎಲ್ಲ ಟ್ರಿಪ್ಪು ಮುಗೀತು. ಇನ್ನು ಫೈನಲಿ ನಮ್ಮ ಮನೆಗಂತೂ ಬಂದುಬಿಟ್ವಿ ಬ್ಯಾಂಗ್ಳೂರ್ಗೆ. ಇನ್ನು ಇವತ್ತೇ ಎಲೆಕ್ಷನ್ ಇತ್ತಲ್ವ, ವೋಟೆಲ್ಲ ಹಾಕ್ಬಿಟ್ಟು ಹಾಗೆ ಬಂದುಬಿಟ್ವಿ. ಇನ್ನು ಈವ್ನಿಂಗ್ ಒಂದು ಫೈವ್ ಓ ಕ್ಲಾಕ್ ಹಾಗೆ ಬಿಟ್ಟಿದ್ವಲ್ಲಿ ನಾಗಸಂದ್ರ ಅಲ್ಲಿ. ಇನ್ನು ವೈಟ್ ಫೀಲ್ಡ್ಗೆ ಬರೋಷ್ಟೊತ್ತಿಗೆ ಸಿಕ್ಸ್ ತರ್ಟಿ ಆಯಿತು. ಇನ್ನು ಮನೆಗೆ ಸೆವೆನ್ ಸೆವೆನ್ ತರ್ಟಿಗೆ ಬಂದುಬಿಟ್ವಿ ಬಸ್ ಹತ್ಕೊಂಡು. ಇನ್ನು ಇನ್ನು ಬಂದು ಇಲ್ಲಿ ಮನೇಲಿ ತುಂಬ ಕೆಲಸ ಇತ್ತಾ, ಸೊ ಅದಕ್ಕೋಸ್ಕರ ಅಡುಗೆ ಮಾಡೋಕ್ಕಾಗಿರ್ಲಿಲ್ಲ. ಆಚೆ ಹೋಗ್ಬಿಟ್ಟು ಇನ್ನು ಎಲ್ಲರೂ ದೋಸೆ ತಿನ್ಕೊಂಡು ಬಂದ್ವಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Bye bye.